ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಆಗಸ್ಟ್ ತಿಂಗಳ ಕೊನೆಯ ದಿನ ಇವತ್ತು. ಸೊ ಇವತ್ತು ನಮಗೆ ಯಾವ ಚಾಪ್ಟರ್ ಸಿಕ್ಕಿದೆ ಅಂತ ಹೇಳಿ ನೋಡೋಣ. ಉತ್ತಮವಾಗಿ ವಾದಿಸಿ, ವಾದ ಮಾಡೋದಿದ್ರೆ ಉತ್ತಮವಾಗಿ ವಾದಿಸಿ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿ ವಾದ ಮಾಡಬೇಕು ಅಂತ. ಹೌದಾ? ವಾದ ಮಾಡಬೇಡಿ ಅಂತೀರಾ, ಈಗ ನೋಡಿದ್ರೆ ವಾದ ಮಾಡಿ ಅಂತೀರಾ, ಅದರಲ್ಲೂ ಉತ್ತಮವಾಗಿ ಮಾಡಿ ಅಂತೀರಾ ಅಂತ ನೀವು ಅನ್ನೋದಾದ್ರೆ ಅದಕ್ಕೂ ನಾಲೆಜ್ ಬೇಕು ವಾದ ಮಾಡೋಕ್ಕೆ. ನೋಡೋಣ ಏನು ಅಂತ. ಯಾವುದೇ ವಾದದಲ್ಲಿ ನಾವೆಲ್ಲ ಗಮನದಲ್ಲಿಟ್ಕೋಬೇಕಾಗಿರುವಂಥ ಒಂದು ಮುಖ್ಯವಾದ ಅಂಶ ಏನಂದ್ರೆ, ನಮ್ಮ ವಾದ ಇರೋದು ವಿಷಯದ ಮೇಲೆ ಹೊರತು ವ್ಯಕ್ತಿಯ ಮೇಲೆ ಅಲ್ಲ. ಎಷ್ಟು ಸೆನ್ಸಿಟಿವ್ ವಿಚಾರ ಗೊತ್ತಾ ಇದು? ತುಂಬಾ ಇಂಪಾರ್ಟೆಂಟ್ ವಿಚಾರ. ಓಕೆ, ವಿಷಯದ ಮೇಲೆ ನಮ್ಮ ವಾದ ಇರಬೇಕು ಹೊರತು ವ್ಯಕ್ತಿಯ ಮೇಲಲ್ಲ. ಎದುರುಗಿನ ವ್ಯಕ್ತಿಯನ್ನು ಹಾಗೂ ವಾದವನ್ನು ಪ್ರತ್ಯೇಕಿಸಿ ನೋಡಬೇಕಾಗಿರುವುದು ಅವಶ್ಯಕತೆ ಇದೆ. ಓಕೆ, ಈಗ ವಿಷಯಕ್ಕೆ ಬರೋಣ ಏನು ಅಂತ ಹೇಳಿ. ಆಕ್ಚುಲಿ ಈ ಬುಕ್ಕಲ್ಲಿ ಏನ್ ಗೊತ್ತಾ, ತುಂಬಾ ಇಷ್ಟಿಷ್ಟೇ ಒಂದೊಂದು ಕೋಟ್ ಕೊಟ್ಟಿದ್ದಾರೆ ಅಷ್ಟೇ. ಆ ಕೋಟ್ನ ನಾನು 10 ನಿಮಿಷ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ. ಅದು ಒಂದೇ ಕೋಟ್ ಕೊಟ್ಟಿದ್ದಾರೆ, ಓಕೆನಾ? ಏನಂದ್ರೆ ನನಗೆ ಅರ್ಥ ಆಗಿದ್ದು, ನಾವೇನ್ ಮಾಡ್ತೀವಿ ಗೊತ್ತಾ, ಒಬ್ಬ ವ್ಯಕ್ತಿಯನ್ನ ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ಆ ವ್ಯಕ್ತಿ ಕುಂತ್ರು, ನಿಂತ್ರು, ನಡೆದ್ರು, ಮಾಡಿದ್ರು ಎಲ್ಲವೂ ತಪ್ಪೆ ಅಂತ ಹುಡುಕ್ತಾ ಇರ್ತೀವಿ. ವ್ಯಕ್ತಿಯನ್ನ ನೀವು ದ್ವೇಷಿಸಕ್ಕೆ ಶುರು ಮಾಡಿದ್ರೆ ವ್ಯಕ್ತಿಯ ಎಲ್ಲಾ ವಿಚಾರಗಳು ನಿಮ್ಗೆ ಕೆಟ್ಟದ್ದಾಗಿ ಕಾಣುತ್ತೆ. ಇದು ಮೊದಲನೇದು. ಈ ವಾದಗಳಿಗೆ ಇಳ್ದಾಗ ಏನಾಗುತ್ತೆ, ಆ ವ್ಯಕ್ತಿಯನ್ನ ನೋಡ್ಕೊಂಡು ಜಗಳ ಮಾಡಕ್ ಹೋಗ್ತಾ ಇರ್ತೀವಿ. ಈ ವ್ಯಕ್ತಿನ ಸೋಲ್ಸ್ಬೇಕು ಸೋಲ್ಸ್ಬೇಕು, ಈ ವ್ಯಕ್ತಿ ಬಾಯಿ ಮುಚ್ಚಿಸ್ಬಿಡ್ಬೇಕು, ಈ ವ್ಯಕ್ತಿದೇ ತಪ್ಪು ಅನ್ಸ್ಬಿಡ್ಬೇಕು, ಈ ವ್ಯಕ್ತಿಗೆ ನಾವು ಏನು ತೋರಿಸ್ಬೇಕು, ಈ ವ್ಯಕ್ತಿನ ನಾವು ಹೆಂಗಾದ್ರೂ ಮಾಡಿ ವ್ಯಕ್ತಿ ಮುಂದೆ ಸೋಲ್ಬಾರ್ದು ನಾನು ಅಂತ ವಾದ ಮಾಡಕ್ ಹೋಗ್ತೀವಿ. ಅನಾವಶ್ಯಕವಾಗಿ ನಿಮ್ಮ ಎನರ್ಜಿ ಯಾಕೆ ವೇಸ್ಟ್ ಮಾಡ್ಕೊಳ್ತೀರಾ? ಓಕೆ, ಅದಕ್ಕೆ ನಾನೇನ್ ಹೇಳ್ತೀನಿ ಗೊತ್ತಾ, ವಾದ ಮಾಡ್ಬೇಕು ಅಂದ್ರೆ ವಾದ ಮಾಡುವಂತ ಆಪೋಸಿಟ್ ಇರ್ತಾರಲ್ಲ ಅವರು ಕೂಡ ಯೋಗ್ಯತೆ ಇರಬೇಕು ಅಂತ ನಾನು ಡೈಲಾಗ್ ಹೊಡಿತಾ ಇರ್ತೀನಿ. ಸೊ ನಾನು ವಾದ ಮಾಡ್ತೀನಿ, ಬಟ್ ವಾದ ಮಾಡೋಕ್ಕೆ ನನ್ನ ಜೊತೆ ವಾದ ಮಾಡೋಕ್ಕೆ ಯೋಗ್ಯತೆ ಇರೋ ಜೊತೆ ವಾದ ಮಾಡ್ತೀನಿ, ನಾನು ಎಲ್ಲರ ಜೊತೆ ಮಾಡಲ್ಲ ಅಂತ ಸುಮ್ಮನೆ ರೇಗ್ತಾ ಇರ್ತೀನಿ ನಾನು. Because ಅನಾವಶ್ಯಕವಾಗಿ ನಾನು ಹೇಳೋದೇನು ಗೊತ್ತಾ, ನಾನು ಯಾವಾಗಲೂ ರಿಪೀಟೆಡ್ಲಿ ಈ ಪದ ಹೇಳ್ತಾ ಇರ್ತೀನಿ, ಅರ್ಥ ಆಗದೆ ಇರೋರ ಹತ್ರ ಹೋಗಿ ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಅರ್ಥ ಆಗಲ್ಲ ಅಂದಮೇಲೆ ನೀವು ಯಾಕೆ ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಅರ್ಥವನ್ನ ಹಾಳು ಮಾಡ್ಕೊಳ್ತೀರ? ಮೊದಲನೇದು. ಅರ್ಥ ಮಾಡ್ಕೊಳ್ಳೋರ ಹತ್ರ ಯಾಕೆ ಅರ್ಥ ಮಾಡ್ಸಕ್ ಹೋಗ್ತೀರಾ? ಇದು ತುಂಬಾ ಇಂಪಾರ್ಟೆಂಟ್. ನನ್ನ ಜೀವನದಲ್ಲಿ ಇದು ಬಹಳ ಸ್ಪಷ್ಟತೆ ಕೊಟ್ಟಿದೆ ನನಗೆ. ನನಗೆ ಗೊತ್ತು ಯಾವ್ಯಾವ ವ್ಯಕ್ತಿಗಳು ಯಾವ್ಯಾವ ವಿಚಾರಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಯಾವ್ಯಾವ ವ್ಯಕ್ತಿಗಳು ಯಾವ್ಯಾವ ದೃಷ್ಟಿಕೋನದಲ್ಲಿ ನೋಡಕ್ ಸಾಧ್ಯನೇ ಇಲ್ಲ, ಯಾವ್ಯಾವ ಆತ್ಮಗಳು ಇನ್ನೂ ಎವಾಲ್ವ್ ಆಗಿಲ್ಲ, ಯಾವ್ಯಾವ ಆತ್ಮಗಳು ಇನ್ನೂ ಬ್ರಾಡಾಗಿ ಥಿಂಕ್ ಮಾಡಲ್ಲ, ಯಾವ್ಯಾವ ಆತ್ಮಗಳು ಅಥವಾ ಯಾವ್ಯಾವ ವ್ಯಕ್ತಿಗಳು, ಸಾರಿ ವ್ಯಕ್ತಿ ವಿಚಾರ ಮಾತಾಡ್ತೀನಿ, ಯಾವ್ಯಾವ ವ್ಯಕ್ತಿಗಳು ಎಷ್ಟೆಷ್ಟು ಲಿಮಿಟ್ ಇದೆ ಅವರ ಥಿಂಕಿಂಗ್ ಕೆಪಾಸಿಟಿ, ಇವೆಲ್ಲ ನಾವು ತಿಳ್ಕೊಂಡ್ಬಿಟ್ರೆ ಏನಾಗುತ್ತೆ ಗೊತ್ತಾ, ವಾದ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಇದು ನನಗೆ ತಿಳ್ಕೊಂಡ್ಬಿಟ್ರೆ, ಇದು ನಾನು ತಿಳ್ಕೊಂಡಿರೋದ್ರಿಂದ ನನ್ಗೆ ಎಷ್ಟೊಂದು ವಿಷಯಗಳಲ್ಲಿ ಆರಾಮಾಗ್ಬಿಡ್ತೀನಿ. ಹಾಗೆ ಮುಂಚೆ ನಾನು ನನ್ನ ಹಸ್ಬೆಂಡ್ ಜೊತೆ ಜಗಳ ಮಾಡ್ಬೇಕಾದ್ರೆ ಅಥವಾ ಯಾರ ಜೊತೆನೆ ಮಾಡ್ಬೇಕಾದ್ರೆ ಆ ವ್ಯಕ್ತಿಯನ್ನ ಟಾರ್ಗೆಟ್ ಇಟ್ಕೊಂಡು ಮಾಡ್ತಿದ್ದೆ, ನೀನ್ ಮಾಡ್ದೆ ನೀನ್ ಮಾಡ್ದೆ, ಅದೆಲ್ಲ ನಂಗೆ ಬೇಕಾಗಿರೋದು ಆ ವಿಷಯ. ಓಕೆ, ಆ ವಿಷಯದಿಂದ ನಿನಗೇನು, ಈ ವಿಷಯನ ನಾನು ನೀನು ವಾದ ಮಾಡೋದ್ರಿಂದ ನಮ್ಮಿಬ್ರು ಗ್ರೋತ್ ಆಗುತ್ತಾ, ಹಾಗಿದ್ರೆ ವಾದ ಮಾಡೋಣ. ಓಕೆ, ವಾದ ಹೆಲ್ದಿ ಆಗಿರ್ಬೇಕು. ಏನ್ ಹೆಲ್ದಿ ಆಗಿರ್ಬೇಕು? ವಿಷಯದ ಸತ್ಯಾಂಶವನ್ನ ಅರ್ಥ ಮಾಡ್ಕೊಳ್ಳುವಂತ ವಾದನ ಮಾಡೋಣ. ನಾನ್ ಗೆಲ್ಬೇಕು ಅನ್ನೋ ವಾದ ಅಲ್ಲ, ನೀನ್ ಸೋಲ್ಬೇಕು ಅನ್ನೋ ವಾದ ಅಲ್ಲ, ವಿಷಯನ ಗೆಲ್ಲಿಸ್ಬೇಕು, ಆ ವಾದವನ್ನ ಮಾಡೋಣ ಅನ್ನೋದು ನನ್ನ ಅಭ್ಯಾಸ ಮಾಡ್ಕೊಂಡೆ. ಇವತ್ತು ನಾನು ನನ್ನ ಹಸ್ಬೆಂಡ್ ಹತ್ರ ಏನಾದ್ರು ಡಿಸ್ಕಸ್ ಮಾಡ್ಬೇಕು ಅಥವಾ ಯಾರ ಜೊತೆ ನಾನು ವಾದ ಮಾಡ್ಬೇಕು ಅಂದ್ರೆ ಫಸ್ಟ್ ಥಿಂಗ್ ಅವರು ವಾದ ಮಾಡೋಕ್ಕೆ ಸರಿಯಾದ ವ್ಯಕ್ತಿನ ನೋಡ್ತೀನಿ. ಎರಡನೇದು, ಆ ವ್ಯಕ್ತಿ ನನ್ನ ಆಲೋಚನೆಗಳು ಅಥವಾ ನನ್ನ ದೃಷ್ಟಿಕೋನಕ್ಕೆ ಮ್ಯಾಚ್ ಆಗ್ತಾರ ನೋಡ್ತೀನಿ. ಹಂಗಿದ್ರೆ ಮಾತ್ರ ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಏನು ಮಾತಾಡಲ್ಲ, ಹೌದಾ ಹೌದಾ ಅನ್ಕೊಂಡು ಸುಮ್ಮನೆ ಬಂದ್ಬಿಡ್ತೀನಿ. ಓ ಇವ್ರಿಗೆ ನಾನೇ ಕರೆಕ್ಟ್ ಅಂತ ಅವ್ರು ಅನ್ಕೊಂಡ್ರು that's okay ಅನ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ, ನಂಗೆ ಅದೆಲ್ಲ ಅವಶ್ಯಕತೆ ಇಲ್ಲ ಅಂತ. ವಾದ ಮಾಡ್ಬೇಕಾದ್ರೆ ನಾನು ಹೇಳ್ಬಿಡ್ತೀನಿ, ನೋಡು ನೀನು ನನ್ನ ಹಳೆಯ ಯಾವುದನ್ನು ಇಟ್ಕೊಂಡು ಮಾತಾಡಬೇಡ, ನಾನು ನಿಂದು ಯಾವುದು ಹಳೇದು ಇಟ್ಕೊಂಡು ಮಾತಾಡಲ್ಲ. ಈಗ ಈ ವಿಷಯ ನಮ್ಮ ಮಧ್ಯ ಒಂದು ಗೊಂದಲ ಕ್ರಿಯೇಟ್ ಮಾಡಿದೆ, ಅಥವಾ ಈ ವಿಷಯ ನಮ್ಮಿಬ್ಬರಿಗೂ ಒಂದು ಮನಸ್ತಾಪ ಕ್ರಿಯೇಟ್ ಮಾಡ್ತಾ ಇದೆ, ಅಥವಾ ಏನೋ ಇರ್ಸು ಮುರ್ಸು ಆಗ್ತಾ ಇದೆ, ಈ ವಿಷಯದ ಬಗ್ಗೆ ಮಾತಾಡೋಣ, ನಿನ್ನ ಬಗ್ಗೆ ನನ್ನ ಬಗ್ಗೆ ಬೇಡ, ಈ ವಿಷಯವನ್ನ ಕುರಿತು ಮಾತಾಡೋಣ ಅಂತ ಹೇಳಿ ನಾನು ಎಷ್ಟೋ ಸಲ ನನ್ನ ಹಸ್ಬೆಂಡ್ ಹತ್ರ ಕೂಡ ಆ ವಿಷಯ ಇಟ್ಕೊಂತೀವಿ. ಸೊ ನಿನ್ನ ದೃಷ್ಟಿಕೋನ ಇದು, ನನ್ನ ದೃಷ್ಟಿಕೋನ ಇದು, ಯೂನಿವರ್ಸ್ ಪ್ರಕಾರ ಇದಕ್ಕೆ ಏನ್ ದೃಷ್ಟಿಕೋನ ಇದೆ, ಸಮಾಜದ ಪ್ರಕಾರ ಏನು, ಆಧ್ಯಾತ್ಮದ ಪ್ರಕಾರ ಏನು, ಆ ವಿಷಯದ ಬಗ್ಗೆ ನಾನು ಅರ್ಥ ಮಾಡಿಸ್ತೀನಿ. ಎಷ್ಟೋ ಸಲ ನನ್ನ ಹಸ್ಬೆಂಡ್ ನನಗೆ ನಾನು ಹಿಂಗ್ ಅನ್ಕೊಂಡಿದ್ದೆ ಈ ವಿಚಾರನ ಅಂದಾಗ, ಓಕೆ ನೀನ್ ಅನ್ಕೊಂಡಿರೋದು ತಪ್ಪಿಲ್ಲ, ಆದ್ರೆ ನೀನ್ ಹಂಗ ಅನ್ಕೊಂಡಿರೋದಕ್ಕೆ ನನ್ನ ಹಳೆಯ ನಡವಳಿಕೆಗಳು ನಿನ್ನ ಸಬ್ ಕಾನ್ಷಿಯಸ್ ಅಲ್ಲಿ ಕೂತಿದೆ, ಅದಕ್ಕೆ ನಿನಗೆ ನನ್ನ ಹೊಸ ಅಥವಾ ನನ್ನ ಪರಿವರ್ತನೆ ನಿನಗೆ ಗೊತ್ತಾಗ್ತಾ ಇಲ್ಲ ಅಥವಾ ಕಾಣಿಸ್ತಾ ಇಲ್ಲ, ನೀನ್ ಅನ್ಕೊಂಡಿರೋದು ತಪ್ಪಿಲ್ಲ, ಇದು ನಿನ್ನ ಫೀಲಿಂಗ್ಸು, ನಾನು ಅದನ್ನು ರೆಸ್ಪೆಕ್ಟ್ ಮಾಡ್ತೀನಿ. ಹಾಗಂತ ನೀನು ಅಂದ್ಕೊಂಡಿರೋ ಫೀಲಿಂಗ್ಸ್ ಎಲ್ಲ ನಾನು ಹೀಗೇನಾ ಅಂತ ನಾನು ನನ್ನ ಬಗ್ಗೆ ನಾನು ತಪ್ಪು ತಿಳ್ಕೊಳ್ಳಲ್ಲ, because ನನಗೆ ಕ್ಲಾರಿಟಿ ಇದೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಅಥವಾ ನೀನು ಅಂದ್ಕೊಂಡಿರೋದೇ ನಿಜ ಆಗಿದ್ರೆ ನಾನು ಕೂತ್ಕೊಂಡು ಇನ್ನೊಂದ್ಸಲ ಯೋಚನೆ ಮಾಡ್ತೀನಿ ನನ್ನ ಆ್ಯಟಿಟ್ಯೂಡ್ ಬಗ್ಗೆ. ಈ ಥರ ಕೂತ್ಕೊಂಡು ಮಾತಾಡಿ ವಿಷಯದ ಬಗ್ಗೆ ಮಾತಾಡಿದಾಗ ಎಷ್ಟು ಓಪನ್ ಅಪ್ ಆಗ್ತೀವಿ, ಎಷ್ಟು ವಿಚಾರ ತಿಳ್ಕೊಳ್ತೀವಿ, ಎಷ್ಟು ಅರ್ಥ ಮಾಡ್ಕೊಳ್ತೀವಿ ಅಂದರೆ it's like ನಮ್ಮ ಜ್ಞಾನ ಅಭಿವೃದ್ಧಿ ಆಗುತ್ತೆ, ಜ್ಞಾನಾರ್ಜನೆ ಆಗುತ್ತೆ. ಓಕೆ, ಹಾಗಾಗಿ ನೀವೇನಾದ್ರೂ ವಾದ ಮಾಡ್ತಿದ್ದೀರಾ ಅಂದ್ರೆ ಈ ಥರ ವಾದ ಮಾಡಿ. ನಾನು ನನ್ನ ದೃಷ್ಟಿಕೋನದಲ್ಲಿ ಮಾತ್ರ ಹೇಳಕ್ ಹೋಗ್ಬೇಡಿ. ಯೂನಿವರ್ಸ್ ಪ್ರಕಾರ, ಆಧ್ಯಾತ್ಮದ ಪ್ರಕಾರ, ಸೋಲ್ ಪ್ರಕಾರ, ಒಂದು ಎಲ್ಲ ರೀತಿಯಲ್ಲೂ ಲಾಯರ್ ಆಗಿ, ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ, ಟೀಚರ್ ಆಗಿ, ಸ್ಪಿರಿಚುವಲ್ ಹೀಲರ್ ಆಗಿ, ಎಲ್ಲ ರೀತಿಯಲ್ಲೂ ಒಂದು ವಿಚಾರನ ಇಟ್ಕೊಂಡು ಮಾತಾಡಿ. ಅವಾಗ ವಾದ ಮಾಡಲ್ಲ ನೀವು, ವಿಷಯವನ್ನ ಗೆಲ್ಲಿಸ್ತೀರಾ. ನೀವು ಗೆಲ್ಬೇಕು ಅಂತ ವಾದ ಮಾಡಬೇಡಿ, ವಿಷಯನ ಗೆಲ್ಲಿಸ್ಬೇಕು ಅಂತ ವಾದ ಮಾಡಿ, ವಿಷಯನ ನೀವು ಅರ್ಥ ಮಾಡಿಸ್ಬೇಕು ಅಂತ ವಾದ ಮಾಡಿ. ಸುಮ್ಮನೆ ಅನಾವಶ್ಯಕವಾಗಿ ವಾದಗಳಿಗೆ ಹೋಗಬೇಡಿ. ವಾದ ಮಾಡೋಕೆ ಯೋಗ್ಯತೆ ಇರೋರ್ ಜೊತೆ ಮಾತ್ರ ವಾದ ಮಾಡಿ. ಏನೇನೆಲ್ಲ ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.